ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಬೆಳಗ್ಗೆ ಎದ್ದು ರಾಗಿ ಮಾಲ್ಟಿಂದ ಶುರುವಾಗುತ್ತೆ. ರಾಗಿ ಮಾಲ್ಟ್ ಮಾಡ್ತಾ ಸ್ವಲ್ಪ ಚಪ್ಪರದ ಅವರೆಕಾಯಿ ಇತ್ತು, ಅದನ್ನು ಹಾಕಿ ಪಲ್ಯ ಮಾಡ್ತಾ ಇದ್ದೀನಿ. ಯಾವ ರೀತಿ ಪಲ್ಯ ಮಾಡ್ತೀನಿ ಅಂತ ಅನ್ನೋದು ಸಹ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ ರೆಸಿಪಿ, ಒಂದು ಸಲ ಟ್ರೈ ಮಾಡಿ. ಚಪಾತಿ ಜೊತೆ ಮಾಡ್ತಿರೋದ್ರಿಂದ ದೋಸೆ ಮತ್ತು ಚಪಾತಿ ಪೂರಿಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೇನು ಚಕ್ಕೆ ಲವಂಗ ಏನೂ ಬೇಡ, ಸಿಂಪಲಾಗಿರೋ ಒಂದು ಮಸಾಲಾನ ಹಾಕಿ ಪೌಡ್ರು ಮಾಡ್ಕೊಂಡು ಹಾಕುವಂಥದ್ದು, ಅದನ್ನು ಸಹ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಎಲ್ಲರೂ ಹೇಗೆ ಶಿವರಾತ್ರಿ ಹಬ್ಬನ ಮಾಡಿದ್ರಿ? ಕೆಲವರುಗಳು ದೇವಸ್ಥಾನಕ್ಕೆ ಕಾಲ್ನಡಿಗೆನಲ್ಲಿ ಹೋಗಿರ್ತಾರೆ, ಇನ್ನು ಕೆಲವರು ದೇವ್ರ ದರ್ಶನ ಅವತ್ತು ದಿನದಲ್ಲಿ ಮಾಡುವಂಥ ಶೃಂಗಾರ ಇನ್ನು ಯಾವತ್ತೂ ಮಾಡೋದಿಲ್ವೇನೋ ಅಷ್ಟು ದೇವಸ್ಥಾನನ ಅಲಂಕಾರ ಮಾಡಿರ್ತಾರೆ. ದೇವರನ್ನು ಅಷ್ಟೇ ಅಷ್ಟೊಂದು ಅಲಂಕಾರ ಮಾಡಿರ್ತಾರೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ ಶಿವಪ್ಪನ, ಖಂಡಿತವಾಗ್ಲೂ. ಹೊರಗಡೆ ದೇವಸ್ಥಾನಕ್ಕೆ ಹೋದರೆ ಮನೆಗೆ ಬಂದು ತಿಂಡಿನೇ ಮಾಡೋ ಹಾಗಿಲ್ಲ, ಅಂಥ ಸ್ಥಿತಿ ಬಂದ್ಬಿಡುತ್ತೆ. ಎಲ್ಲ ಕಡೆ ತೀರ್ಥ ಪ್ರಸಾದ ಪ್ರಸಾದ ಸೇವೆಗಳು ಎಲ್ಲ ಇರುತ್ತೆ. ಸರ್ವೇ ಸಾಮಾನ್ಯ ಎಲ್ಲ ಕಡೆಯೂ ಇದೇ ಒಂದು ಇದು ಉಪವಾಸ ಆದ್ದರಿಂದ ಎಲ್ಲ ಕಡೆಯೂ ಅದೇ ಥರನೇ ಉಸುಲಿ ಮತ್ತು ಪಾನಕ ಕೊಡುವಂಥ ಅಭ್ಯಾಸಗಳು ತುಂಬ ಕಡೆ ನಡೆಯುತ್ತೆ. ಇನ್ನು ನಮ್ಮ ಕಡೆ ಎಲ್ಲ ಕಾಲ್ನಡಿಗೆಯಲ್ಲಿ ತುಂಬ ಜನ ಹೋಗ್ತಂತ ಹೋಗ್ತಾ ಹೋಗ್ ಹೋಗುವಂಥ ಒಂದು ಅಭ್ಯಾಸ ಇದೆ. ಬನ್ನಿ, ಈಗ ಚಪ್ಪರದ ಅವರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಚಪ್ಪರದ ಅವರೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ನೀಟಾಗಿ ತೊಳೆದು ಅದರೊಳಗಡೆ ಬಿಡಿಸಿ ನೋಡಬೇಕು. ಚಪ್ಪರದ ಚಪ್ಪರದ ಅವರೆಕಾಯಿ ಕಾಳು ಕೆಂಪು ಮತ್ತು ಬಿಳಿ ಮಿಶ್ರಿತ ಕಾಳಿದೆ, ಮತ್ತು ತುಂಬ ಚೆನ್ನಾಗಿದೆ ಕಲರ್ ಮಾತ್ರ. ಹಾಗೆ ಈರುಳ್ಳಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಣಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನಲ್ಲಿ ನಾನು ಕಡಲೆಕಾಯಿ ಬೀಜನ ಹುರಿದು ಇಟ್ಕೊಂಡಿದ್ದೀನಿ. ನಾನು ಒಂದು ಇಡಿಯಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೆ. ಅದು ಹುರಿದು ಒಂದು ತಟ್ಟೆಗೆ ಸುರ್ಕೊಂಡಾದಮೇಲೆ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಒಂದು ಟೇಬಲ್ ಚ ಚಮಚ ಕಡಲೆಬೇಳೆ, ಒಂದು ಟೇಬಲ್ ಚಮಚ ಉದ್ದಿನಬೇಳೆ, ಹಾಗೆ ಒಂದು ಐದರಿಂದ ಆರು ಹಸಿಮೆಣಸು ಒಣಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಬೇಕಾಗಿರೋದ್ರಿಂದ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ, ನಮ್ಮ ಖಾರ ಸಾಕು ಅಂದ್ಬಿಟ್ಟು ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಒಗ್ಗರಣೆಗೆ ಏನೇನು ಬೇಕು ಅಂತೆಲ್ಲ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಇವಾಗ ಈರುಳ್ಳಿ ಟೊಮೊಟೊ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಚಪ್ಪರದವರೆಕಾಯಿ ಸರ್ವೇ ಸಾಮಾನ್ಯ ವರ್ಷಕ್ಕೊಂದ್ಸಲಿ ಬರೋದ್ರಿಂದ ಕೆಲವೊಂದು ಕಾಳುಗಳು ವೈಟ್ ಇರುತ್ತೆ, ಕೆಲವೊಂದು ಕಾಳುಗಳು. ಹಾಗೆಯೇ ಸಬ್ಬಸಿಗೆ ಸೊಪ್ಪು, ಮಸೂರು ದಾಲು, ತೊಗರಿಬೇಳೆ ಎಲ್ಲನೂ ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅದನ್ನು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಯಾಕೆ ಅಂದರೆ ಪಲ್ಯ ಎರಡು ಥರ ಪಲ್ಯ ಬೇಕಂದರೆ ಹೌದು, ಬೆಳಗ್ಗೆ ತಿಂಡಿಗೆ ಅದಾಗುತ್ತೆ, ಇನ್ನು ಮಧ್ಯಾಹ್ನದ ಊಟಕ್ಕೆ ಇದಾಗುತ್ತೆ ಅಂದ್ಬಿಟ್ಟು ಎರಡನ್ನೂ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಕೆ ಒಂದು ಕಮೆಂಟ್ಗೆ ಉತ್ತರ ಕೊಡಲೇಬೇಕು. ಸಾಮಾನ್ಯ ನಾನು ಯಾವುದು ಕರಿಮಣಿ ತಾಳಿಯ ಅಕ್ಕಪಕ್ಕ ಕರಿಮಣಿ ಬೇಕಾ ಅವಳ ಹಾಕೋಬೇಕಾ ಅನ್ನೋ ವಿಚಾರನ ಮಾತಾಡಿದ್ದೆ ನಾನು.
ಆ ವಿ ಆ ಟೈಮಲ್ಲಿ ನಾನು ಈ ವಿಚಾರ ಮಾತಾಡೋಕ್ಕೆ ಆಗಲಿಲ್ಲ, ಮರ್ತೇ ಹೋಗಿತ್ತೋ ಇಲ್ಲ ನನಗೆ ನೆನಪು ಬರಲಿಲ್ವೋ ಗೊತ್ತಿಲ್ಲ. ಎನಿವೇ ಕನೆ ಕಮೆಂಟ್ ಹಾಕಿರೋರಿಗೆ ತುಂಬ thanks ಹೇಳ್ತೀನಿ. ಏಕೆಂದರೆ ತಾಳಿಯನ್ನು ಮತ್ತೆ ಮಾಡಿಸ್ಕೋಬಹುದಾ ಅಂತ ಕೇಳಿದ್ದಾರೆ. ಚೆಚ್ಚಾಕಿಸ್ಬಿಟ್ಟು ಮತ್ತೆ ಮಾಡಿಸ್ಕೋಬೋದಾ ಅಥವಾ ತಾಳಿಯನ್ನು ಕೊಟ್ಟು ಬೇರೆ ತಾಳಿಯನ್ನು ತಗೋಬೋದಾ ಅಂತ ಕಮೆಂಟ್ ಹಾಕಿದ್ದಾರೆ. ಒಂದು ವಿಚಾರ ಹೇಳ್ತೀನಿ, ಒಂದು ಸಲ ತಾಳಿ ಅಂತ ಕಟ್ಟಿಸ್ಕೊಳ್ಳೋ ಅಂತ ಕಟ್ಟಿಸ್ಕೊಂಡಾಗ ಲೈ ಮನುಷ್ಯನ ಲೈಫನ್ನೇ ಚೇಂಜ್ ಮಾಡುತ್ತೆ ಆ ತಾಳಿ. ಒಬ್ಬ ಮೇಲೆ ಬರ್ಬೋದು, ಒಬ್ಬ ಇನ್ನೊಂದು ಒಬ್ಬ ಹಾಳಾಗ್ಬೋದು, ಒಬ್ಬ ಉದ್ಧಾರ ಆಗ್ಬೋದು, ಇಲ್ಲಾಂದರೆ ಇಬ್ಬರೂ ಹಾಳಾಗ್ಬೋದು, ಇಲ್ಲ ಇಬ್ಬರೂ ಉದ್ಧಾರ ಆಗ್ಬೋದು. ಇಂಥ ಸಂದರ್ಭ ತಾಳಿಗೆ ಅಷ್ಟು ಶಕ್ತಿ ಇದೆ, ಅಷ್ಟು ಮಹತ್ವ ಇದೆ. ತಾಳಿಗೆ ಸರ್ವೇ ಸಾಮಾನ್ಯವಾಗಿ ನಾವು ನಾನು ಸಹ ತಾಳಿಗೆ ಏನು ಮಾಡಿದ್ದೀನಿ ಅಂತಂದರೆ ದಾರ ಸುತ್ತಿದ್ದೀನಿ. ಯಾಕೆಂದರೆ ಕೊಂಡಿ ಸೌದೋಗ್ಬಿಡುತ್ತೆ, ಏನಾರು ಅಪ್ಪಿತಪ್ಪಿ ಸೌದೋದ್ರೆ ಮತ್ತೆ ಚೆಚ್ಚಿಸಿ ಮಾಡ್ಸೋಕ್ಕಾಗೋದಿಲ್ಲ, ಮಾಡಿಸೋ ಹಾಗೂ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಅದೇ ಅದೇ ಥರನೇ ಮಾಡಿದ್ದೀನಿ. ಅದರ ಜೊತೆಗೆ ಈ ಇವಾಗ ತಾಮ್ರದ ಕೊಕ್ಕು ಅಂತ ಬರುತ್ತೆ, ಒಳಗಡೆ ಪೈಪ್ ರೀತಿ ಹಾಕಿ ಇಟ್ಕೊಳ್ತಾರೆ, ಆ ಥರ ಹಾಕಿ ಮಾಡ್ಕೊಳ್ಳಿ. ತಾಳಿಯನ್ನು ಯಾವುದೇ ಕಾರಣಕ್ಕೂ ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಹೋಗಲೇಬೇಡಿ. ಲೈಫು ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ, ಅದು ಹೇಳೋಕ್ಕಾಗೋದಿಲ್ಲ. ಕೆಲವರು ಹೇಳ್ತಾರೆ ಏನೂ ಆಗೋದಿಲ್ಲ, ನಾವೆಲ್ಲ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದೃಷ್ಟ ಯಾರಪ್ಪನ ಮನೆದು ಅಲ್ಲ, ನೂರರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟು ಸಕ್ಸಸ್ ಆಗೋದಿಲ್ಲ ತಾಳಿಯನ್ನು ಬೇರೆ ಬದಲಾಯಿಸಿ ಹಾಕ್ಕೊಂಡ್ರೆ. ಇದಂತೂ ನೆನಪಲ್ಲಿಟ್ಕೊಳ್ಳಿ. ಮಾಂಗಲ್ಯ ಅಂತ ಅನ್ನೋದು ಅಷ್ಟು ಸುಲಭದ ಮಾತಲ್ಲ, ಒಬ್ಬ ಮನುಷ್ಯನ ಜೀವನವನ್ನೇ ಬದಲಾಗಿಸ ಬದಲಾಯಿಸುತ್ತೆ. ನೀವು ಮತ್ತೆ ಅದೇ ಗಂಡನ ಕೈಲಿ ಹೊಸ ತಾಳಿ ಮಾಡಿಸಿ ನಿಮ್ಮ ನಿಮ್ಗೇನು ಯಜಮಾನ್ರಿದ್ದಾರಲ್ಲ ಅವ್ರ ಕೈಲಿ ಕಟ್ಟಿಸ್ಕೊಂಡ್ರು ಸಹ ಲೈಫು ಮೇಲೆ ಹೋಗ್ಬೋದು ಅಥವಾ ಕೆಳಗೆ ಬರ್ಬೋದು, ಯಾವ ರೂಪದಲ್ಲಾರ ಆಗ್ಬೋದು, ನಿಮ್ಮ ಜೀವನ ಹಾಳಾಗ್ಬೋದು, ಅದು ಹೆಂಗೆ ಬೇಕಾದ್ರೂ ಆಗ್ಬೋದು. ಗಂಡ ಹೆಂಡತಿ ದೂರ ಆಗ್ಬೋದು, ಜೀವನ ಸಂಸಾರದಲ್ಲಿ ಸಾಲ ಸೋಲಗಳು, ಅವಮಾನಗಳು, ಅಪಮಾನಗಳು, ಮನಸ್ಸಿನ ನೋವುಗಳು, ಈ ಥರ ಎಲ್ಲ ಆಗ್ಬೋದು. ಹಾಗಾಗಿ ಸರ್ವೇ ಸಾಮಾನ್ಯವಾಗಿ ತಾಳಿಯನ್ನು ಜೋಪಾನ, ತಾಳಿಯನ್ನು ಕಟ್ಕೊಂಡಾಗ ಮಗ್ಲಕ್ಕೆ ಸಿಕ್ಕಿ ಹತ್ತುದೇರಾಗಿ ನೋಡ್ಕೊಳ್ತಾರೆ. ಅಂದರೆ ತಗ್ಗು ತಗ್ಗಾಗ್ಬಿಡುತ್ತೆ ನೋಡಿ ಅಂಟ್ಕೊಂಡಂಗೆ, ಆ ಥರ ಆಗದಿರೋ ಹಂಗೆ ನೋಡ್ಕೊಳ್ತಾರೆ. ಮಕ್ಕಳು ಕೈಗೆ ತ ಸರ್ವೇ ಸಾಮಾನ್ಯ ಮಕ್ಕಳು ಎತ್ಕೊಂಡಾಗ ತಾಳಿಯನ್ನು ಬಾಯಿಗೆ ಹಾಕ್ಕೊಂಡು ಕಚ್ಚೋವಂತಹ ಅಭ್ಯಾಸ ಇರುತ್ತೆ. ಆ ತಪ್ಪನ್ನು ಮಾಡ್ಸೋಕೆ ಹೋಗ್ಬೇಡಿ, ಗಂಡನ ಆಯಸ್ಸು ಕಡಿಮೆ ಆಗುತ್ತೆ, ಆಯಿತಾ. ಜೋಪಾನ ತಾಳಿ ವಿಚಾರದಲ್ಲಿ ದಯವಿಟ್ಟು ಅಪ್ಪಿ ತಪ್ಪಿನೂ ರೀಪ್ಲೇಸ್ಮೆಂಟ್ ಮಾಡ್ಬೋದು ಅನ್ನೋ ವಿಚಾರವನ್ನು ಮನಸ್ಸಿಂದ ತೆಗೆದಾಕಿ, ಅಪ್ಪಿ ತಪ್ಪಿ ಅದ್ರ ಕೊಂಡಿ ಏನಾರ ಸೌದೋಗಿತ್ತು ಅಂತಂದರೆ ತಾಳಿ ಮಾಡಿಸೋರ ಹತ್ರ ಹೋಗ್ಬಿಟ್ಟು, ಚಿನ್ನ ಒಡವೆ ಅಂಗಡಿಗೆ ಹೋಗ್ಬಿಟ್ಟು ಅದ್ರ ಒಳಗಡೆ ತಾಮ್ರದ ಒಂದು ರಿಂಗ್ ಹಾಕಿ ಕೊಡ್ತಾರೆ, ಅದನ್ನು ಹಾಕಿಸ್ಕೊಳ್ಳಿ, ಗಟ್ಟಿ ಮುಟ್ಟಾಗಿರುತ್ತೆ. ಸೌದೋದಾಗ ಹೋಗಿ ಹೋಗಿ ಹಾಕಿಸ್ಕೊಂಡು ಬರ್ತಾಯಿರಿ ಅದನ್ನು. ಒಂದ್ಸಲ ರಿಂಗ್ ಹಾಕ್ಸಿದ್ರೆ ಐದರಿಂದ ಆರು ವರ್ಷ ಬರುತ್ತೆ ಖಂಡಿತವಾಗ್ಲೂ. ಇನ್ನೊಂದು ಸಲ ಮತ್ತೊಂದು ಸಲ ಕೇಳ್ಕೊಳ್ತೀನಿ, ಯಾರೇ ಆದ್ರೂ ಗಂಡ ಬದುಕಿರೋವರೆಗೂ ಯಾವುದೇ ಕಾರಣಕ್ಕೂ ತಾಳಿಯನ್ನು ರೀಪ್ಲೇಸ್ಮೆಂಟ್ ಮಾಡೋಂಗಿಲ್ಲ. ಅಥವಾ ನಮ್ಮದು ತಗ್ಗಾಗೋಗಿದೆ, ಹಳೇದಾಗೋಗಿದೆ, ಹೊಸ ಡಿಸೈನ್ ಬೇಕು ಅಂತ ಮಾಡಿಸ್ಕೊಳ್ಳೋ ಹಾಗಿಲ್ಲ. ಒಡವೆಗಳಲ್ಲಿ ಬದಲಾಯಿಸದೆ ಕೊನೆ ಉಸಿರಿ ಗಂಡನ ಉಸಿರಿರೋವರೆಗೂ ಹಾಕೊಳ್ತಕ್ಕಂತಹ ಒಡವೆ ಅಂತಂದರೆ ತಾಳಿ ಮಾತ್ರ ಅಂತ ಹೇಳ್ತೀನಿ. ನೀವು ಯಾವುದೇ ಜ್ಯೋತಿಷ್ಯನಾರ ಕೇಳ್ಬೋದು, ಯಾವುದೇ ಒಂದು ಯೂಟ್ಯೂಬ್ ಬೇಕಾದ್ರೂ ನೋಡ್ಬೋದು, ಯಾವ ಯಾರ ಹತ್ರನೂ ಬೇಕಾದ್ರೆ ಈ ವಿಚಾರವಾಗಿ ನೀವು ಮಾತಾಡ್ಬೋದು. ಇದಂತೂ ನಿಜನೇ ಸ್ನೇಹಿತರೆ. ಹಾಗೆ ಚಪ್ಪರದವರೆ ಕೈಗೆ ಆಗಲೇ ಗೊಜ್ಜನ್ನ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ.
ಚಪ್ಪರದ ಅವರೆಕಾಯಿನ ಒಲೆ ಮೇಲೆ ಒಂದು ಬಾ ಕುಕ್ಕರ್ಗೆ ಕುಕ್ಕರ್ ಮುಚ್ಚಲಿಕ್ಕೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಜ ಸಾಸಿವೆ, ಒಣಮೆಣಸಿನ್ಕಾಯಿ, ಜೀರಿಗೆ ಎಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೊಂಡು ಈರುಳ್ಳಿನ ಬಾಡಿಸ್ಕೊಳ್ತೀನಿ. ಅದಾದಮೇಲೆ ಚಪ್ಪರದ ಅವರೆಕಾಯಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಅಂದರೆ ಘಮ ಬರೋ ತನಕ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಟೊಮೊಟೊ ಹಾಕ್ಕೊಳ್ತೀನಿ. ಟೊಮೊಟೊ ಹಾಕ್ಕೊಂಡಾದಮೇಲೆ ಒಂದು ವಿಸಲ್ ಬರ್ಸ್ಕೊಳ್ತೀನಿ. ಯಾಕೆಂದರೆ ಕಾಳು ಚೆನ್ನಾಗಿ ಬಲ್ತು ಬಿಟ್ಟಿತ್ತು ಅನ್ನೋ ಕಾರಣಕ್ಕೋಸ್ಕರ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಒಗ್ಗರಣೆಯಲ್ಲೇ ಬೆಂದೋಗ್ಬಿಡುತ್ತೆ ಎಳೆ ಅವರೆಕಾಯಿ ಚಪ್ರದ ಅವರೆ ಆದರೆ. ಹಾಗೆಯೇ ಇದೆಲ್ಲ ಆದಮೇಲೆ ನಾನು ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಒಣಮೆಣಸಿನ್ಕಾಯಿ ಎಲ್ಲನೂ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕಾಣಿಸ್ತಾ ಇರುತ್ತಲ್ಲ, ಕುದಿ ಬಂದಂಗೆ ಇಳ್ಕಿಸ್ಬಿಡಿ. ಇಳ್ಕಾದ್ಮೇಲೆ ನೋಡಿ ಟೇಸ್ಟ್ ಅದು ರುಚಿ ಹೆಂಗಿರುತ್ತೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಬನ್ನಿ, ತಾಳಿ ಬಗ್ಗೆ ನಾನು ಮಾತಾಡ್ತಾ ಇದ್ದೆ, ಅದನ್ನು ಕಂಟಿನ್ಯೂ ಮಾಡ್ತೀನಿ. ಗಂಡನಿಗೆ ಆಯಸ್ಸು ಕಡಿಮೆ ಆಗುತ್ತೆ, ಅನಾರೋಗ್ಯ ಬರುತ್ತೆ, ಗಂಡ ಹೆಂಡತಿ ದೂರ ಆಗುವಂತಹ ಪ್ರಾಬ್ಲಮ್ಗಳಿರುತ್ತೆ, ಗಂಡ ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನ ನೋಡುವಂತಹ ಒಂದು ಸಂದರ್ಭ ಬರುತ್ತೆ. ನೀವು ಗಂಡನ ಬಿಟ್ಟು ಬೇರೆಯವ್ರ ಜೊತೆ ಸಂಬಂಧ ಮಾಡ್ಕೋಬೇಕು, ಬೇರೆಯವ್ರ ಜೊತೆ ಅಕ್ರಮ ಸಂಬಂಧ ಇಟ್ಕೋಬೇಕು ಅನ್ನೋ ಒಂದು ಮನೋಭಾವ ಬರುತ್ತೆ. ತಾಳಿಗೆ ಅಷ್ಟು ಮನೋ ಒಂದು ಶಕ್ತಿ ಇದೆ ಅಂತಲೇ ಹೇಳ್ತೀನಿ. ನೀವು ಯಾವುದೇ ಶಾಸ್ತ್ರವನ್ನು ಕೇಳಿ ಏನೇ ಕೇಳಿದ್ರೂ ನೀವು ಮೊದಲು ಯಾವ ಟೈಮು ಯಾವ ಗಳಿಗೆನಲ್ಲಿ ಕಟ್ಟಿಸ್ಕೊಂಡಿದ್ದೀರೋ ಆ ಟೈಮು ಮತ್ತೆ ಸಿಗೋದು ಇಲ್ಲ, ಮತ್ತೆ ಬರೋದು ಇಲ್ಲ. ಅರ್ಥ ಆಯ್ತಾ? ಅದಂತೂ ತಿಳ್ಕೊಂಬಿಡಿ. ಒಂದು ಸಲ ತಾಳಿ ಕಟ್ಟಿಸ್ಕೊಂಡ್ಮೇಲೆ ಸವಿದೇ ಇರೋ ಹಾಗೆ ನೋಡ್ಕೋಬೇಕು. ಆ ತಾಳಿ ಎಲ್ಲ ಮಗ್ಳಿಗೆ ಸಿಕ್ಕಿ ನಿದ್ರೆ ಮಾಡುವಾಗ ಮಗ್ಳಿಗೆ ಸಿಕ್ಕಿ ಹತ್ಕೊಳ್ಳುತ್ತೆ, ಆ ಥರ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಮಕ್ಳ ಕೈಗೆ ಕೊಟ್ಟು ಹಲ್ಲಲ್ಲಿ ಕಚ್ಚಿಸ್ದೇ ಇರೋ ಹಾಗೆ ನೋಡ್ಕೋಬೇಕು. ಇವತ್ತಿನ ದಿನದಲ್ಲಿ ನಮ್ಮ ತಾಳಿ ಯಾವುದಕ್ಕಾರ ಸಿಕ್ಕಿ ಅದರ ಕರಿಮಣಿ ಕಿತ್ತೋಯ್ತು ಅಂತ ಹೇಳ್ತಾರೆ, ಅರ್ಧೋಯ್ತು ಅಂತ ಹೇಳ್ತಾರೆ. ಹಂಗಾದಾಗ ಎಷ್ಟೋ ಜನ ಆ ಸೂಚನೆಗಳು ಕೊಡುತ್ತೆ, ನಿಮ್ಮ ಗಂಡನ ಆಯಸ್ಸು ಸ್ವಲ್ಪ ದಿನನೇ ಇರೋದು, ಜೋಪಾನ, ಗಂಡನ ಜೋಪಾನ ಮಾಡ್ಕೋ ಅಂತ ಸೂಚನೆ ಕೊಡುತ್ತೆ ಆ ತಾಳಿ. ಅಲ್ಲಿಗೆ ಆ ತಾಳಿಗೆ ಎಷ್ಟು ಶಕ್ತಿ ಇರಬೇಡ ನೋಡಿ. ಒಬ್ಬ ಬಡವನು ಶ್ರೀಮಂತನಾಗ್ಬೋದು, ಒಬ್ಬ ಶ್ರೀಮಂತರು ಹೆಣ್ಣಾಗಲಿ ಗಂಡಾಗಲಿ, ಬಡವ ಬಡವೆನೂ ಸಹ ಶ್ರೀಮಂತೆ ಆಗ್ಬೋದು, ಶ್ರೀಮಂತ ಸಹ ಬಡವ ಆಗ್ಬೋದು. ಅಷ್ಟು ಶಕ್ತಿ ತಾಳಿಗಿದೆ. ಅದಕ್ಕೇ ಟೈಮು, ಗಳಿಗೆ, ನಕ್ಷತ್ರ ನೋಡಿ ತಾಳಿ ಕಟ್ಟಿಸ್ತಾರೆ. ನಾನು ಅದೇ ಟೈಮಲ್ಲಿ ಕಟ್ಟಿಸ್ಕೊಳ್ತೀನಿ, ಅದೇ ಗಳಿಗೆಲಿ ಕಟ್ಟಿಸ್ಕೊತೀನಿ ಅಂತ ನೀವೇನೇ ಮಾಡಿದ್ರೂ ನೀವು ಮೊದಲನೇ ಸತಿ ಕಟ್ಟಿಸ್ಕ ಕಟ್ಟಿರತಕ್ಕಂತಹ ಟೈಮು, ಗಳಿಗೆಗಳು ಖಂಡಿತ ಕೂಡಿ ಬರೋದಿಲ್ಲ. ಎಷ್ಟು ಜನರ ಆಶೀರ್ವಾದ ಆ ತಾಳಿಗಿರುತ್ತೆ ಅಂತಲೇ ಹೇಳ್ತೀನಿ. ಸೂಚನೆಗಳು ಅಂತಂದರೆ ಕನಸಿನಲ್ಲಿ ತಾಳಿ ಕಿಟ್ಟಂಗೆ ಕಿತ್ತಂಗೆ ಆಗೋದು, ಅಥವಾ ಏನೋ ಕೆಲಸ ಮಾಡ್ತಿದ್ದೀರಾ, ಏನಕ್ಕೋ ಸಿಗಾಕೊಂಡು ತಾಳಿ ಚೈನ್ ಕಿತ್ತೋಗೋದು, ಮಕ್ಳ ಕೈ ಏನೋ ಇದು ಮಾಡ್ತಿರ್ಬೇಕಾದ್ರೆ ಎಳೆ ಮಕ್ಳುಗಳು ತಾಳಿನ ಎಳೆದು ಕಿತ್ತಾಕ್ಬಿಡೋದು, ತಾಳಿಯನ್ನು ಕಡಿದು ಕಾ ತಾಳಿ ಹತ್ಕೊಂಡಂಗೆ ಮಾಡ ತಗ್ಗತ್ತೋದು ಅಂತ ಹೇಳ್ತೀವಲ್ಲ, ಆ ಥರ ಹತ್ಕೊಂಡಂಗೆ ಮಾ ಆಗೋದು. ಇದೆಲ್ಲ ಆಗೋದ್ರಿಂದ ಗಂಡನಿಗೆ ತುಂಬಾ ತೊಂದರೆ ಆಗ ಆಗುತ್ತೆ. ಅದಂತೂ ನಿಜ. ಹಣೆ ಬರಹ ಯಾವ ರೀತಿ ಗೊತ್ತಾಗುತ್ತೆ ಅಂತಂದರೆ ಈ ತಾಳಿ ಮೂಲಕನೇ ಗೊತ್ತಾಗುತ್ತೆ ಗಂಡಂದಿರ ಹಣೆ ಬರಹ. ದಯವಿಟ್ಟು ಬದಲಾಯಿಸೋಕೆ ಹೋಗ್ಬೇಡಿ. ರೀಪ್ಲೇಸ್ಮೆಂಟ್ ಅಂತ ಮಾತ್ರ ಯಾವುದೇ ಕಾರಣಕ್ಕೂ ಕನಸು ಮನಸ್ಸಲ್ಲೂ ಯಾವುದೇ ಹೆಣ್ಮಕ್ಳಾದ್ರೂ ಅದನ್ನು ಕನಸು ಮನಸ್ಸಲ್ಲೂ ಎಣಿಸ್ಬಾರ್ದು ಅಂತ ಹೇಳ್ತೀನಿ. ಇರಬಹುದು, ಮನೆಗೆ ಬೇರೆ ಥರ ತಾಳಿ, ಹೊರಗಡೆ ಹೋದಾಗ ಬೇರೆ ಥರ ತಾಳಿ ಕೆಲವೊಬ್ಬರು ಹಾಕ್ಕೊಳ್ತಾರೆ. ಕೆಲವೊಬ್ಬರು ಆ ತಾಳಿನ ಚೆಚ್ಚಾಕಿಸ್ಬಿಟ್ಟು ಮಾಡಿಸ್ಕೊಂಡವರು ಇದ್ದಾರೆ, ಮಾಡಿಸ್ಕೊಳ್ತಾರೆ. ಬಟ್ ಎಲ್ಲರ ಕೆಲವರು ಏನು ಮಾಡ್ತಾರೆ ಅಂತಂದರೆ ಅವರು ನೂರೆಂಟು ಪ್ರಾಬ್ಲಮ್ಗಳಿದ್ರೂ ಏನೂ ಹೇಳ್ಕೊಳಕ್ಕೆ ಹೋಗೋದಿಲ್ಲ. ನಾವೆಲ್ಲ ಚೆನ್ನಾಗಿಲ್ವಾ, ನಾನು ಮಾಡಿಸ್ಕೊಂಡಿಲ್ವಾ, ಅಯ್ಯೋ ಇನ್ನು ಯಾವ ಕಾಲದಲ್ಲಿ ಇದೆಯಾ, ಅದು ತಗ್ಗೋಗಿರೋದನ್ನೇ ಹಾಕೊಂಡು ಕೂತ್ಕೋತೀಯಾ ಅಂತಂದರೆ ಅದಕ್ಕೆ ಪ್ರದರ್ಶನಕ್ಕಿಡೋವಂಥ ವರ್ಷ ವಸ್ತು ಅಲ್ಲ. ಎಲ್ಲರೂ ನೋಡಲಿ, ಡಿಸೈನ್ ಚೆನ್ನಾಗಿದೆಯಾ ಅಂತ ತೋರಿಸೋ ಅಂಥ ವಸ್ತು ತಾಳಿ ಅಲ್ಲ. ಆ ತಾಳಿ ಯಾವತ್ತೂ ನಮ್ಮ ಕಣ್ಣನ್ನು ಮರೆಯಾಗೇ ಇರಬೇಕು, ನಮ್ಮ ಬ್ಲೌಸ್ ಒಳಗಡೆನೇ ಇರಬೇಕು, ಅದು ನಮ್ಮ ಸೀರೆಯ ಸೆರಗು ತಾಳಿಯನ್ನು ಮುಚ್ಚಿರಬೇಕು, ಬೇರೆಯವ್ರ ಕಣ್ಣಿಗೆ ಕಾಣಬಾರ್ದು ಅನ್ನೋ ಒಂದು ಶಾಸ್ತ್ರ ಇದೆ ನಮ್ಮ ಹಿಂದೂ ಒಂದು ಸಂಪ್ರದಾಯದಲ್ಲಿ, ಹೌದಲ್ವಾ? ಅದು ಪ್ರದರ್ಶನಕ್ಕೆ ತೋರಿಸೋದು, ಯಾವ ಡಿಸೈನ್ ಮಾಡಿದ್ದಾರೆ ತೋರಿಸೋದು ನಿನ್ನ ತಾಳಿ ಅಂತ ಯಾರೂ ಕೇಳಿಲ್ಲ, ಯಾರೂ ಕೇಳೋದು ಇಲ್ಲ. ಅಲ್ಲಿಗೆ ಆ ತಾಳಿಗಿರೋ ಶಕ್ತಿ ಏನು ಅಂತ ತಿಳ್ಕೊಳ್ಳಿ. ಆ ತಾಳಿಯನ್ನು ಸಾಧ್ಯವಾದಷ್ಟು ನನಗೆ ಗೊತ್ತಿರೋಂಗೆ ನಾನೇ ಹೊರಗಡೆ ಬಿಡೋದಿಲ್ಲ. ಎಲ್ಲ ಹೇಳ್ತಾರೆ ಈಗಿನ ಜನ್ರೇಷನ್ ಆಗಿದ್ಕೊಂಡು ನೀನು ಇನ್ನೂ ಓಬಿರಾಯನ ಕಾಲದ ಥರನೇ ಕೆಲವೊಂದು ಸಂಪ್ರದಾಯನ ಪಾಲನೆ ಮಾಡ್ತೀಯಾ ಅಂತ ನನ್ನ ಸ್ನೇಹಿತರೆಲ್ಲ ಹಂಗ್ಸಿದ್ರು ನನ್ನ ಅಜ್ಜಿ ಹಾಕಿರೋ ಗೆರೆನ ನಾನು ದಾಟಿ ಮುಂದೆ ಹೋಗೋದಿಲ್ಲ. ಮಾಂಗಲ್ಯವನ್ನು ಮಾ ಚೈನ್ ಮಾಡಿಸ್ಕೋಬೇಕಾದ್ರೆ, ಮಾ ಕರಿಮಣಿ ಪೋಣಿಸ್ಕೋಬೇಕಾದ್ರೆ ಎದೆಯಿಂದ ಕೆಳಗಡೆ ಬರಬಾರ್ದು, ಮಧ್ಯದ ಹೃದಯದ ನಮ್ಮ ಎದೆಯ ಗೂಡಿನ ಮಧ್ಯಭಾಗದಲ್ಲಿ ತಾಳಿ ಇರಬೇಕು ಅಂತ ಹೇಳ್ತಾರೆ. ಎದೆಯ ಮೇಲ್ಗಡೆನೂ ಬರಬಾರ್ದು, ನಮ್ಮ ಎದೆಯ ಕೆಳಗಡೆ ಭಾಗದಲ್ಲೂ ಸಹ ಬರಬಾರ್ದು. ಕೆಲವರು ಒಕ್ಕಳು ತನಕ ತಾಳಿ ಚೈನನ್ನು ಮಾಡಿಸ್ಕೊಳ್ತಾರೆ, ಅದು ಒಳ್ಳೇದಲ್ಲ ಅಂತಲೂ ಹೇಳ್ತಾರೆ. ಅವ್ರವ್ರ ಇಚ್ಛೆ ಅನುಸಾರ ಖಂಡಿತ ಇದನ್ನು ಯಾರನ್ನೂ ನಾನು ಹೀಯಾಳಿಸ್ತಿಲ್ಲ, ಮಾಡಿಸ್ಕೊಂಡಿರೋರನ್ನ ನಿಮ್ಮ ನಿಮ್ಮ ಇಚ್ಛೆಗೆ ಅನುಸಾರ. ಆದರೆ ಶಾಸ್ತ್ರ ಸಂಪ್ರದಾಯವಾಗಿ ತಾಳಿ ಈ ರೀತಿ ಮಾಡಿಸ್ಕೊಳ್ತಾರೆ ಅಂತ ಹೇಳ್ತೀನಿ. ತಾಳಿ ಅನ್ನೋದು ಅನ್ನೋದಕ್ಕೆ ಅಷ್ಟು ಶಕ್ತಿ ಇದೆ. ಯೋಚನೆ ಮಾಡಿ, ಮತ್ತೊಂದು ಸಲ ಮಗದೊಂದು ಸಲ ಯೋಚನೆ ಮಾಡಿ, ನಿಮ್ಮ ಪುರೋಹಿತರನ್ನ ಕೇಳಿ. ಖಂಡಿತವಾಗ್ಲೂ ಪುರೋಹಿತರು ಹೇಳ್ಬೋದು ನೀವು ಅದೇ ಶಾಸ್ತ್ರದಲ್ಲಿ ನೀವು ಕಟ್ಟಿಸ್ಕೋಬೋದು ಅಂತ, ಆದರೆ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ನಿಮ್ಮ ಮನೆಯಲ್ಲಿ ಹಿರೀಕರನ್ನ ಕೇಳಿ, ಪುರೋಹಿತರಿಗಿಂತ ಹಿರೀಕರನ್ನ ಕೇಳಿ, ಹಿರೀಕರನ್ನ ಕೇಳಿ ನೀವು ತಾಳಿಯನ್ನು ಬದಲಾಯಿಸ್ಕೋಬೋದು. ಖಂಡಿತ ಬದಲಾಯಿಸ್ತಾ ಇದ್ದರೆ ಒಳ್ಳೆಯದು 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 ಅಂತಲೇ ಹೇಳ್ತೀನಿ. ಹಾಗೆಯೇ ಸಬ್ಬಸಿಗೆ ಸೊಪ್ಪು, ಮಸೂರದಾಲು, ಕಡಲೆ, ತೊಗರಿಬೇಳೆ ಎಲ್ಲನೂ ಹಾಕಿ ಪಲ್ಯ ಮಾಡಿದೆ. ನೋಡಿದ್ರಲ್ಲ, ಮಾಮೂಲಿ ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಈರುಳ್ಳಿ ಒಗ್ಗರಣೆ ಕೊಟ್ಟು ಸೊಪ್ಪು ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ತೆಂಗಿನಕಾಯಿ ತ ತುರಿ ಹಾಕಿ ಒಂದೇ ಒಂದು ವಿಸಲ್ ಬರ್ಸ್ಕೊಂಡೆ. ಕಾರಣ ಏನಂತಂದರೆ ಸ್ವಲ್ಪ ತೊಗರಿಬೇಳೆ ಚೆನ್ನಾಗಿ ಮೆತ್ತ ಬೇಯಬೇಕು ಅಂತ. ಹಾಗೆ ದೋಸೆಗೂ ನೆನೆ ಹಾಕಿದ್ದೀನಿ. ದೋಸೆಗೆ ನಾನು ಎರಡು ಲೋಟದಷ್ಟು ನಾನು ಅಕ್ಕಿಯನ್ನು ಹಾಕಿದೆ, ಎರಡು ಇಡೀ ಉದ್ದಿನಬೇಳೆ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅನ್ನವನ್ನು ಹಾಕಿದ್ದೀನಿ. ರಾತ್ರಿ ಉಳಿದಿರೋ ಅನ್ನ ಇತ್ತು, ಅದನ್ನು ಹಾಕ್ಬಿಟ್ಟು ಅಕ್ಕಿನ ನೆನೆ ಹಾಕಿಟ್ಟಿದ್ದೀನಿ. ಅಕ್ಕಿ ಎಲ್ಲ ಚೆನ್ನಾಗಿ ಒಂದು ಬೆಳಗ್ಗೆನೇ ಒಂದು ಆರೂವರೆ ಏಳು ಗಂಟೆ ನೆನೆ ಹಾಕಿದ್ದಿದ್ದು. ಆದರೆ ಇವತ್ತು ಗುರುವಾರ, ನಾವು ಶನಿ ಮಹಾತ್ಮ ಮಹಾರಾಜರದ್ದು ಒಂದು ಪ್ರಸಾದ ಇತ್ತು, ಅದಕ್ಕೋಸ್ಕರ ನಾನು ಬಂದು ಲೇಟ್ ಆಗೋಯಿತು. ಮಿಕ್ಸಿಲಿ ಇನ್ನೊಂದು ರುಬ್ಬಿದ್ರೆ ಸರಿ ಬರಲ್ಲ, ಹುಳಿ ಬರಲ್ಲ, ಅಂದರೆ ಉಕ್ಕು ಬರೋದಿಲ್ಲ ಕೈಯಲ್ಲಿ. ಆ ಕಾರಣಕ್ಕೋಸ್ಕರ ಗ್ರೈಂಡರ್ಗೆ ಹಾಕಿ ರುಬ್ಬಿಡೋಣ ಅಂದ್ಬಿಟ್ಟು ಸುಮಾರು ಹೆಚ್ಚು ಕಡಿಮೆ ರಾತ್ರಿ ಎಂಟು ಗಂಟೆನೇ ಆಗೋಗಿತ್ತು ಇದು ಮಿಕ್ಸಿಗೆ ಹಾಕಿ ರುಬ್ಬೋ ತನಕ. ಮಿಕ್ಸಿ ಮಿಕ್ಸಿ ಅಂತೀನಿ, ಗ್ರೈಂಡರ್ಗೆ ಹಾಕಿ ರುಬ್ಬೋ ತನಕ. ಮಿಕ್ಸಿಗೆ ಹಾಕಿದರೆ ನಮ್ಮ ಅಪ್ರಾಣೆ ಅದು ಉಕ್ಕು ಬರೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ತಾಳಿ ಬಗ್ಗೆ ನಾನು ಮಾಹಿತಿನ ಕೊಟ್ಟಿದ್ದೀನಿ. ತಾಳಿಯ ಅಕ್ಕಪಕ್ಕ, ತಾಳಿ ಹತ್ರ, ತಾಳಿ ಚೈನ್ ಹತ್ರ ಅಥವಾ ಬಳೆ ಹತ್ರ ಪಿನ್ನುಗಳನ್ನು ಹಾಕೋಬೇಡಿ. ಬಟ್ಟೆ ಪಿನ್ನನ್ನು ಹಾಕ್ಕೊಳ್ತಾರೆ ತಾಳಿ ಚೈನಿಗೆ, ಬಳೆ ಹತ್ರನೂ ಅಷ್ಟೇ ಬಟ್ಟೆ ಪಿನ್ ಹಾಕೋತಾರೆ. ಆ ತಪ್ಪನ್ನು ಮಾಡಬೇಡಿ. ಅದ್ರ ಜೊತೆಗೆ ತಾಳಿಯನ್ನು ಯಾವತ್ತು ಅಂದರೆ ಯಾವತ್ತು ಅಂದರೆ ಸ್ನಾನ ಮಾಡುವಾಗ ಕಳೆದು ನೇತಾಕ್ತಾರೆ, ನಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಸಿಗಿಸ್ಬಿಟ್ಟು ಪಾಲಿಶ್ ಹೊರ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ನೇತಾಕ್ತಾರೆ. ಆ ತಪ್ಪನ್ನು ಮಾಡಬೇಡಿ. ತಾಳಿ ಸಮೇತನೇ ಸ್ನಾನ ಮಾಡಿ, ಏನೂ ತೊಂದರೆ ಆಗೋದಿಲ್ಲ. ಅದ್ರ ಜೊತೆ ಜೊತೆಯಲ್ಲಿ ತಾಳಿಗೆ ಮೊದಲು ಯಾರೇ ಏನೇ ಅರಿಶಿನ ಕುಂಕುಮ ಕೊಟ್ಟರು ಹಣೆಗೆ ಇಟ್ಕೊಳ್ಳೋದಿಲ್ಲ. ತಾಳಿಗೆ ಇಟ್ಟು ಆಮೇಲೆ ಹಣೆಗೆ ಇಟ್ಕೊಳ್ಳುವಂಥ ಪದ್ಧತಿ ಇದೆ. ಅಂದರೆ ಅದಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಅನ್ನೋದನ್ನು ನಾವು ನಾವು ತಿಳ್ಕೊಬೇಕಾಗತ್ತೆ. ತಾಳಿಯ ಅಕ್ಕಪಕ್ಕ ಯಾವತ್ತೂ ಹವಳ ಇರಲಿ. ಹವಳ ಇದ್ದರೆ ಆರೋಗ್ಯ, ಐಶ್ವರ್ಯ ಎಲ್ಲ ಚೆನ್ನಾಗಿರುತ್ತೆ. ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ತಾಳಿ ಅಕ್ಕಪಕ್ಕ ಹವಳ, ಅದರ ಪಕ್ಕ ಕಪ್ಪು ಮಣಿ, ಅದರ ಪಕ್ಕ ಗುಂಡು, ಅದರ ಪಕ್ಕ ಕಾಸು, ಈ ರೀತಿ ನೀವು ಜೋಡಿಸ್ಕೊಂಡು ಬಂದರೆ ಒಳ್ಳೆಯದು. ಸಾಧ್ಯವಾದಷ್ಟು ತಾಳಿಯನ್ನು ಬೇರೆಯವ್ರ ಕಣ್ಣಿಗೆ ಕಾಣದೇ ಇರೋ ಹಾಗೆ ನೋಡ್ಕೊಳ್ಳಿ. ಅಂದರೆ ಬೇರೆಯವ್ರ ಕಣ್ಣಿಗೆ ಕಾಣಬಾರ್ದು. ಅವಾಗ ಅವ್ವ ಹೇಳೋದು, ನಮ್ಗೆ ಅದು ನಿಜನೋ ಸತ್ ಸುಳ್ಳೋ ಗೊತ್ತಿಲ್ಲ, ಸೂರ್ಯದೇವನಿಗೂ ಕಾಣಿಸ್ಬಾರ್ದು ಕಣವ ನಾವು ಕಟ್ಟಿಕೊಂಡಿರೋ ತಾಳಿ, ಅದು ಯಾವತ್ತೂ ನಮ್ಮೊಳಗಡೆನೇ ಇರಬೇಕು ಕಣವ, ನಮ್ಮ ಎದೆ ಮಧ್ಯಭಾಗದಲ್ಲಿ ಇರಬೇಕು, ನಮ್ಮ ಮೇಲ್ಗಡೆನೂ ಇರಬಾರ್ದು ಅಥವಾ ಕೆಳಗಡೆನೂ ಇರಬಾರ್ದು, ಮೇಲ್ಗಡೆ ಹೊಟ್ಟೆ ಹತ್ರನೂ ಸಹ ಅದು ನಮ್ಗೆ ಟಚ್ ಆಗಬಾರ್ದು ಅಂತ ಹೇಳೋರು. ಅದು ಅಷ್ಟು ಸತ್ಯವಾಗಿದೆ, ಸತ್ಯವಾಗಿರುವಂಥ ಒಂದು ಮಾತು. ಸ್ನೇಹಿತರೆ, ಈ ತಾಳಿ ಬಗ್ಗೆ ನನಗೆ ಗೊತ್ತಿರೋಷ್ಟು ನಾನು ಮಾಹಿತಿ ನಾನು ಕೊಟ್ಟಿದ್ದೀನಿ. ಇದರಲ್ಲಿ ಏನಾದ್ರೂ ಮಾಡಿಸ್ಕೊಂಡಿರೋರು ಇರ್ಬೋದು, ಅಥವಾ ಮ ಹೊರಗಡೆ ಒಂದು ಮನೆಗೊಂದು, ಫಂಕ್ಷನ್ಗಳಿಗೆ ಒಂದು ಅಂತ ಎರಡೆರಡು ತಾಳಿ ಮಾಡಿಸ್ಕೊಂಡಿರೋರು ಇರ್ಬೋದು. ಇವ್ರಿಗೆ ನಾನು ಮಾತಾಡಿರೋ ಮಾತು ಸ್ವಲ್ಪ ಬೇಜಾರು ಆಗ್ಬೋದು, ಅದು ನಿಮ್ಮ ನಿಮ್ಮ ಇಚ್ಛೆ. ನಾನು ನನಗೆ ಗೊತ್ತಿರುವಂಥ ರೀತಿ ನೀತಿಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಮ್ಮವ್ವ ಹೇಳ್ಕೊಂಡು ಹೇಳ್ಕೊಟ್ಟಿರುವಂಥದ್ದು, ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಟಿರೋದು ಅದು, ಮತ್ತು ನಮ್ಮ ಚಿಕ್ಕತ್ತೆ ಹೇಳ್ಕೊಟ್ಟಿರುವಂಥ ಒಂದು ಮಾತುಕತೆಗಳನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಇವತ್ತು ಕಮೆಂಟಿಗೆ ಉತ್ತರ ಕೊಡ್ತಾ ಇದ್ದೀನಿ ಅಂತಂದರೆ, ನಾನು ನನ್ನ ಮನೇಲಿರೋ ಹಿರೀಕರ ಹತ್ರ ನಾನು ಚರ್ಚೆ ಮಾಡಿ ಈ ಕಮೆಂಟ್ಗೆ ನಾನು ಉತ್ತರ ಕೊಟ್ಟಿರೋದು. ಅವರು ಒಂದೇ, ಯಾಕೆ ನಿನಗೆ ಗೊತ್ತಿಲ್ವಾ, ಮದುವೆ ಮಾಡ್ಕೊಂಡಿದ್ಯಾ, ಮಕ್ಕಳು ತಾಯಿ ಆಗಿದೆಯಾ, ನಿನಗೆ ಗೊತ್ತಿಲ್ವಾ ಅಂತ ಒಂದು ಮಾತಂದರು ನಮ್ಮತ್ತೆ. ನನಗೆ ಅವ್ರ ಹತ್ರ ಮಾತಾಡೋಕ್ಕೆ ನನಗೆ ಸ್ವಲ್ಪ ಭಯ ನನಗೆ ನಮ್ಮ ಚಿಕ್ಕತ್ತೆ ಹತ್ರ. ಲಾಸ್ಟಿಗೆ ನಮ್ಮ ಚಿಕ್ಕಮ್ಮನ ಹತ್ರ ಕೇಳಿಕೊಂಡು ಲಾಸ್ಟಿಗೆ ಗೊತ್ತಿದೆಯಲ್ಲಮ್ಮ ಎಲ್ಲನೂ ನೀನೇ ಹೇಳು ಅಂದಾಗ, ಇಲ್ಲ ಚಿಕ್ಕಿ ನೀನೇನೋ ಸಲ ಹೇಳು ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮನ ಹತ್ರ ಎಲ್ಲನೂ ಕೇಳಿಕೊಂಡು ಎಲ್ಲ ವಿಚಾರವನ್ನು ಕೂಲಂಕುಷವಾಗಿ ತಿಳ್ಕೊಂಡು ನಾನು ಮಾತಾಡ್ತಾ ಇರೋದು. ಅವ್ರು ಯಾವಾಗಲೂ ಹೇಳೋದು ಒಂದೇ, ತಾಳಿ ಅಂದರೆ ಹೆಣ್ಣಿಗೆ ಸೌಂದರ್ಯ, ಗಂಡನಿಗೂ ಸೌಂದರ್ಯ. ಅದನ್ನು ಈ ಕೊನೆ ಉಸಿರಿರೋವರೆಗೂ ಅದನ್ನು ನಾವು ಇಟ್ಕೋಬೇಕು ಹೊರತು ಅದನ್ನು ಮತ್ತೆ ಯಾಕೆ ಚಚ್ಚಾಕಸು ಮಾಡಿಸ್ಬೇಕು, ಬುದ್ಧಿ ಇದೆಯಾ ಇಲ್ವಾ ಅಂತ ಕೇಳಿದ್ರು. ಅರ್ಥ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.